ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದು S S L C ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದ ಅಂಕಿತಾ ಕೊನ್ನೂರ್ ಹೇಳಿದರು. ಹುಕ್ಕೇರಿ ಹಿರೇಮಠದ ದರ್ಬಾರ್ ಹಾಲ್ನಲ್ಲಿ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳ ಆಶೀರ್ವಾದ ಪಡೆದು ಮಾತನಾಡಿದ ಅಂಕಿತಾ ಕೊನ್ನೂರ್, ನಾನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರಲು ನನ್ನ ದೊಡ್ಡಪ್ಪ ಪಿಜಿ ಕೊನ್ನೂರ್ ಹಾಗೂ ನನ್ನ ತಂದೆ ತಾಯಿ ಮತ್ತು ಶಿಕ್ಷಕರು ಕಾರಣ. ಹಿಂದೆ ಗುರು ಮುಂದೆ ಗುರಿ ಇರಬೇಕು. ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಯಾವಾಗಲೂ ನನಗೆ ಆಶೀರ್ವಾದ ಮಾಡುತ್ತಾ ಬಂದಿದ್ದಾರೆ. ಇವತ್ತು ಗುರುಗಳ ಆಶೀರ್ವಾದ ನನಗೆ ಸಿಕ್ಕಿದೆ. ಮುಂದೆ ಉನ್ನತ ಅಧಿಕಾರಿಯಾಗುವೆ ಎಂದರು. ಬೈಟ್ ಅಂಕಿತಾ ಕೊನ್ನೂರ್ ಇವಳಿಗೆ ಆಶೀರ್ವಾದ ಮಾಡಿ ಮಾತನಾಡಿದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿ ಬಾರಿ ಬೇರೆ ಭಾಗದ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರುತ್ತಿದ್ದರು. ಈ ಬಾರಿ ನಮ್ಮ ಭಾಗದ ಯುವತಿ ಅಂಕಿತಾ ಕೊನ್ನೂರ್ ಪ್ರಥಮ ಸ್ಥಾನ ಬಂದಿದ್ದು ನಮ್ಮ ಭಾಗದ ಹೆಮ್ಮೆ ಎಂದರು. ಬೈಟ್ ಈ ಸಂದರ್ಭದಲ್ಲಿ ಕೊನ್ನೂರು ಮರಡಿ ಮಠದ ಶ್ರೀ ಮ ಘ ಚ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮೀಜಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಪಿಜಿ ಕೊನ್ನೂರ್, ಶಿವಾನಂದ ಜಿರ್ಲಿ, ಎಸ್ಬಿ ಜಿಂದ್ರಾಳಿ, ಸುಭಾಷ್ ನಾಯಿಕ್, ಚನ್ನಪ್ಪ ಗಜ್ಬರ್, ಆನಂದ್ ಪಟ್ಟಣಶೆಟ್ಟಿ, ವೀರೇಶ್ ಗಜ್ಬರ್, ಮಹಾಲಿಂಗ ಹಿರೇಮಠ ಸೇರಿದಂತೆ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು.
ನನ್ನ ಹೆಸರು ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ. ಎಲ್ರಿಗೂ ತಿಳಿದಿರೋ ಹಾಗೆ ಈ ಬಾರಿಯ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದ್ದೀನಿ. ಆ ಒಂದು ನಿಟ್ಟಿನಲ್ಲಿ ನನಗೆ ಆಶೀರ್ವಾದವನ್ನ ಮಾಡೋದಕ್ಕೆ ಅಂತ ಹುಕ್ಕೇರಿ ಹಿರಿಮಠದ ಪೂಜ್ಯರಾದಂತಹ ಶ್ರೀ ಚಂದ್ರಶೇಖರ್ ಗುರುಜಿ ಅವರು ಇಲ್ಲಿಗೆ ನನ್ನನ್ನ ಕರೆಸಿ, ಮಠಕ್ಕೆ ಕರೆಸಿ, ಎಲ್ಲರಿಂದ ಒಂದು ಆಶೀರ್ವಾದವನ್ನ ನೀಡಿ, ಮುಂದಿನ ಇಲ್ಲಿ ನನ್ಗೆ ಗೌರವ ಸನ್ಮಾನವನ್ನ ಮಾಡಿ, ಮುಂದಿನ ಒಂದು ಜೀವನಕ್ಕೆ ಆ ನನ್ಗೆ ಪ್ರೋತ್ಸಾಹವನ್ನ ನೀಡಿ, ನೀನು ಸಾಧನೆಯನ್ನ ಖಂಡಿತ ಮಾಡ್ತೀಯ ಅನ್ನುವಂತ ಒಂದು ಆಶೀರ್ವಾದವನ್ನ ಮಾಡಿ, ಮುಂದಿನ ಒಂದು ಜೀವನಕ್ಕೆ ಉತ್ತೇಜನವನ್ನ ಪ್ರೋತ್ಸಾಹವನ್ನ ನೀಡಿದ್ದಕ್ಕೆ ಮೊದಲನೇದಾಗಿ ಗುರುಗಳಿಗೆ ನನ್ನ ಮನಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿಯಾಗಿ ಹುಕ್ಕೇರಿ ಅನ್ನುವಂಥದ್ದು ನನ್ನ ಒಂದು ಬಾಲ್ಯ ಜೀವನ ಇಲ್ಲೇ ನಾನು ಆ, ಮಾಡಿದ್ದು. ಸೊ ಆ ಒಂದು ಬಾಲ್ಯ ಜೀವನ ಇಲ್ಲಿಗೆ ಬಂದಾಗೆಲ್ಲ ನನಗೆ ನೆನಪಾಗುತ್ತೆ. ನನ್ನ ದೊಡ್ಡಪ್ಪ, ದೊಡ್ಡಮ್ಮ, ಅತ್ತೆ ಇವರೆಲ್ಲರ ಒಂದು ಆ ಆಶ್ರಯದಲ್ಲಿ ನಾನು ಇಲ್ಲೇ ನನ್ನ ಒಂದು ಪ್ರೀ ಪ್ರೈಮರಿಯನ್ನ ಸ್ವಾಮಿ ವಿವೇಕಾನಂದ ಸ್ಕೂಲ್ ನಲ್ಲಿ ಮುಗಿಸಿದ್ದು. ಸೊ ಇಲ್ಲಿಗೆ ಬಂದು ನನ್ನ ಒಂದು ಬಾಲ್ಯವನ್ನ ನೆನೆಯೋದಾಗಿರ್ಬೋದು, ಗುರುಗಳ ಒಂದು ಆಶೀರ್ ಈ ಈ ಮುಂಚೆ ನಾನು ಒಂದ್ಸಲ ಬಂದಿದ್ದೆ ಇಲ್ಲಿಗೆ ದೊಡ್ಡಪ್ಪನ ಜೊತೆ. ಸೊ ಮತ್ತೆ ಈ ಒಂದು ಮಠಕ್ಕೆ ಬರುವಂತಹ ಹಾಗೆ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆಯುವಂತ ಸೌಭಾಗ್ಯ ನನ್ನದಾಯ್ತು ಅಂತ ಅನ್ಕೊಳ್ಳೋದಕ್ಕೆ ಮೊದಲನೇದಾಗಿ ತುಂಬಾ ಖುಷಿ ಆಗುತ್ತೆ. ಅವರ ಒಂದು ಆಶೀರ್ವಾದದಿಂದ ಆ ಇನ್ನು ಮುಂದಿನ ಜೀವನದಲ್ಲಿ ನಾನು ಕಂಡಂತಹ I A S ಅನ್ನುವಂತಹ ಒಂದು ಗುರಿಯನ್ನ ಸಾಧಿಸುವುದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ ಅನ್ನುವಂತಹ ಅವರ ಒಂದು ಬೆಂಬಲ ಆಗಿರ್ಬೋದು, ಆಶೀರ್ವಾದ ಆಗಿರ್ಬೋದು, ಅವರ ಒಂದು ಈ ಒಂದು ಮಾರ್ಗದರ್ಶನದಲ್ಲಿ ಆ, ಮುಂದೆ ನಡಿತೀನಿ ಅನ್ನುವಂತಹ ನಂಬಿಕೆ ಕೂಡ ಇದೆ. ಸೊ ಈ ರೀತಿಯಾದ ಹೇಳ್ತಾ, ಅದೇ ರೀತಿಯಾಗಿ ಇನ್ನೊಮ್ಮೆ ನನ್ನನ್ನ ಇಲ್ಲಿಗೆ ಕರೆಸಿ ಗೌರವ ಸನ್ಮಾನವನ್ನ ಸ್ವೀ- ಆ, ನೀಡಿದ್ದಕ್ಕಾಗಿ, ಆಶೀರ್ವದಿಸಿ ಹಾರೈಸಿದ್ದಕ್ಕಾಗಿ ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು.
ಪಂಚಾಚಾರ್ಯನ್ ಜಗದ್ಗುರು. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ, ನನ್ನಪ್ಪ ಗುರುಶಾಂತನಲ್ಲಿ, ತಾಯಿ ಅನ್ನಪೂರ್ಣೆಯಲ್ಲಿ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಿ ಆಶೀರ್ವಾದ ಮಾಡಲಿಕ್ಕೆ ಅಂಕಿತಾ ಕೊಣ್ಣೂರು ಕೊಣ್ಣೂರು ಮರಡಿ ಮಠದ ಅಜ್ಜವರು ಬಂದು ಆಶೀರ್ವಾದ ಮಾಡೋದು ಅವಳ ಭಾಗ್ಯನೂ ಕೂಡ. ಅದಕ್ಕೆ ಪರಮ ಪೂಜ್ಯ ಪವಾಡೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪ್ರೊಫೆಸರ್ ಪಿ ಜಿ ಕೊನ್ನೂರು ಗುರುಗಳು ಮತ್ತು ಅವರ ಧರ್ಮಪತ್ನಿಯವರು ಈ ವೇದಿಕೆಯನ್ನು ಸಾಕ್ಷೀಕರಿಸಿದ್ದಾರೆ. ಅವರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹುಕ್ಕೇರಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಅಪರೂಪದ ಕಾರ್ಯವನ್ನು ಮಾಡುತ್ತಿರುವ ಪ್ರಭಾವತಿ ಪಾಟೀಲ್ ಮೇಡಮ್ ಅವರೇ, ಶಿಕ್ಷಣ ಇಲಾಖೆಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಉಳಿದಿರತಕ್ಕಂಥ ಎಲ್ಲ ಶಿಕ್ಷಕರು, ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಸದ್ಭಕ್ತರು, ಹುಕ್ಕೇರಿ ಹಿರೇಮಠದ ಎಲ್ಲ ಸಮುದಾಯದ ಶಿಷ್ಯರು, ಪತ್ರಕರ್ತರು, ವೇದ ಒಟ್ಟುಗಳು ಎಲ್ಲರೂ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಬಹಳಷ್ಟು ಸಂತೋಷದಿಂದ ವೀಕ್ಷಿಸ್ತಾ ಇದ್ದೀರಿ. ನಾನು ಹತ್ತೊಂಬತ್ತನೇ ತಾರೀಕಿಗೆ ಗುರುಶಾಂತಪ್ಪನ ರಥೋತ್ಸವ ಮುಗಿಸ್ಕೊಂಡು ಇಪ್ಪತ್ತನೇ ತಾರೀಕಿಗೆ ಬೆಂಗಳೂರಿಗೆ ಹೋದ್ವಿ. ಬಹುಶಃ ಇಪ್ಪತ್ತೊಂದು ಇಪ್ಪತ್ತೆರಡು ಕಾಣ್ತದೆ ಇಲ್ಲಿ ಹುಕ್ಕೇರಿಗೆ ಬಂದದ್ದು. ಇಪ್ಪತ್ತೆರಡನೇ ತಾರೀಕಿಗೆ ಇಲ್ಲಿ ಬಂದು ಆ ಕಾರ್ಯಕ್ರಮವನ್ನು ನಾವು ಬೆಂಗಳೂರಾಗ ಕೂತ್ಕೊಂಡನ ನೋಡಿದೀವಿ. ಆಮೇಲೆ ನಾನು ನಿನ್ನೆ ಬಂದೆ ಇಲ್ಲಿಗೆ. ಬಂದ ತಕ್ಷಣ ಇವತ್ತು ಸಾಯಂಕಾಲ ಒಂದು ಪ್ರೋಗ್ರಾಮ್ ಇತ್ತು. ಏನು ಅಂತಂದ್ರೆ, ಕೊನ್ನೂರು ಸರ್ಗೆ ಒಂದು ಸ್ವಲ್ಪ ಬೈಯು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅಲ್ಲ ಅಂಕಿತಾ, ನೀವು ಬರುವುದನ್ನು ನನಗೂ ಹೇಳಿಲ್ಲಲ್ಲ ಅನ್ಕೊಂಡು. ಬಹುಶಃ ನಿಮಗೆ ಗೊತ್ತಿರಲಿ, ನಾನು ಬೆಳಗ್ಗೆ ಎಷ್ಟು ಗಂಟೆ ನಾನು ಬೆಳಗ್ಗೆ ಮಾತಾಡಿದ್ದು ಎಂಟು ಗಂಟೆನೋ ಏಳು ಗಂಟೆ, ಎಂಟೂವರೆಗೆ ನೀನು ಪೂಜಾ ಮುಗಿಸಿ ಇವ್ರಿಗೆ ಫೋನ್ ಹಚ್ಬೇಕು ಅನ್ಕೊಡೋದಲ್ಲ, ಇವ್ರದ ಫೋನ್ ಬಂತು. ಸರ್ ಯಾಕೆ ಈಗ ಬೇಗ ಇಷ್ಟು ಬೇಗ ಫೋನ್ ಬಂದು ಒಂದು ಫೋನ್ ಎತ್ತಿದ ತಕ್ಷಣ ಹೇಳಿದ್ದೇನಂತಂದ್ರೆ, ಅಂಕಿತಾ ಬಂದಿದ್ದಾಳು, ನಿಮ್ಮ ಆಶೀರ್ವಾದ ತಗೋಬೇಕು. ನಾನು ಉಳ್ಕೊಂಡ್ರೆ ಬಿಡ್ರಿ ಸರ, ನೀವು ಹಂಗೆ ಬಿಟ್ಟಿದ್ರೆ ಇದಾಗ್ತಿತ್ತು ಅಂದಾಗಿಲ್ಲ, ಅವತ್ತು ಅರ್ಜೆಂಟ್ ಹೋದ್ಲು ಬಂದಿದ್ದಾಳೆ, ಅದಕ್ಕೆ ನೀವು ಎಷ್ಟೊತ್ತಿಗೆ ಬರ್ತೀರಿ ಅಜ್ಜಾರ್ ಅಂದಾಗ, ಇದು ಬೆಳಗ್ಗೆನೇ ನಿರ್ಧಾರ ಆಗಿರುವ ಕಾರ್ಯಕ್ರಮ.
ಆಮೇಲೆ ಕೊಣ್ಣೂರಾಜವರು ನಮ್ಮದು ಕೂಡ್ಕೊಂಡು ಕೋಚರಿ ಒಳಗೆ ಕಾರ್ಯಕ್ರಮ ಇತ್ತು. ಅಲ್ಲಿ ಕೋಚರಿ ಒಳಗೆ ನಾಯಕರು ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದೊಳಗೆ ಅವರು ನೋಡಿದ ತಕ್ಷಣ ಅವರು ಅಂದ್ರು, ನಾನು ಬಂದು ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ದಯಮಾಡಿಸಿ ಆಶೀರ್ವಾದ ಮಾಡಿದಾರೆ. ನಿಮ್ ಬಹುಶಃ ನಿಮ್ಗೆ ಇವತ್ತ ಅಂಕಿತಾಗ ಅವತ್ತ ಯಾರು ಮುಖ್ಯಮಂತ್ರಿಗಳು ಸನ್ಮಾನ ಮಾಡಿದ್ರು. ನನ್ನ ಯಾಕಿನ ಸ್ವಭಾವ ಏನು ಹಿಡಿಸ್ತು ಅಂತಂದ್ರೆ, ಏನ್ ನೀವೇನ್ ನೀವು ಅನ್ಕೊಂಡಂಗ ಆ ಎಷ್ಟು ಆರ್ನೂರ ಇಪ್ಪತ್ತೈದ ಆರ್ನೂರ ಇಪ್ಪತ್ತೈದಕ್ಕ ಆರ್ನೂರ ಇಪ್ಪತ್ತೈದು ಬಂದ್ರೆ ಏನು ದೊಡ್ಡದು ಇದಾತೇನು? ಇಲ್ಲ, ನೀವೇನಾರ ಅದನ್ನ ತಿಳ್ಕೊಬೇಡ್ರಿ. ಆದ್ರೆ ನಿಂದು ವಿಶೇಷ ನಿನ್ನ ನಿನ್ನ ಗುಣ ನನಗೆ ಹಿಡಿಸಿದ್ದು ಏನಂತಂದ್ರೆ, ನೀವು ಅನ್ಕೋಬಹುದು ಇದೇನ್ರಿ ಸ್ವಾಮಿಗಳ ರಾಜ್ಯಕ್ಕೆ ಮೊದಲು ಬಂದಾಳು, ನೀವು ಹಿಂಗೆ ಹೇಳಾಕತ್ತಿರಲ್ಲ, ಬಂದ್ರ ವಿದ್ಯೆ ಬಂತು ವಿನಯ ಹೋಯ್ತು ಆಗ್ಬಾರ್ದಲ್ಲ. ಆಕೆ ಮೊದಲನೇ ಕೆಲಸ ಏನ್ ಮಾಡಿದ್ಲು ಅಂದ್ರೆ, ಆ ಇಂಟ್ರು ನೋಡ್ಕೊಂತ ನಿದ್ವಿ. ಆಕೆ ಹೇಳಾಕತ್ತಾಳ, ಏನು ಬಹುಶಃ ಇದೇನು ಈ ಕಡೆ ಹುಟ್ಟೈತೋ ಏನ್ ಆ ಕಡೆ ಬೆಂಗಳೂರು ಕಡೆ ಹುಟ್ಟೈತೋ ತಿಳಿವಲ್ಲ, ಎಲ್ಲ ಬೆಂಗಳೂರು ಭಾಷೆನ ಮಾತಾಡ್ತಾಳ. ಖುಷಿ ಆಯ್ತು. ಆದ್ರೆ ಒಂದು ಮಾತು ಹೇಳಿದ್ಲಕ್ಕಿ, ನಮ್ಮ ಅಪ್ಪ ನಮ್ಮ ತಂದೆ ತಾಯಿ ಎಷ್ಟು ಕರ್ತವ್ಯ ಐತೋ ನನಗೆ ಕಲಿಸಿರುವ ಗುರುಗಳದ್ದು ಅಷ್ಟು ಕರ್ತವ್ಯ ಐತಿ, ಅವ್ರಿಗೆ ನೀವು ಸನ್ಮಾನ ಮಾಡ್ರಿ ಅಂತ ಹೇಳಿ ಮುಖ್ಯಮಂತ್ರಿಗೆ ನೀನೇ ಹೇಳಿದೆ ಹೌದಿಲ್ಲ, ಕರ ಸನ್ಮಾನ ಮಾಡಿಸಿದ್ವಿ. ಬಹಳ ಖುಷಿಯಾಗಿದ್ದು. ಇದಕ್ಕೆ ಚಪ್ಪಾಳೆ ತಟ್ಟರಿ ನೀವು, ಇದು ಕಲಿಬೇಕು, ಇದು ಸಂಸ್ಕಾರ. ಜೊತೆಗೆ ಬಹುಶಃ ನಿಮ್ಗೆ ಇನ್ನೂ ಒಂದೇನಂತಂದ್ರೆ, ಕೊನ್ನೂರು ಸರು ವಿವೇಕಾನಂದ ಶಾಲೆಯೊಳಗ ಭಾಷಣ ಮಾಡುವಾಗ ಅವರೊಂದು ಮಾತಾಡಿದ್ರು. ಇದನ್ನೆಲ್ಲ ನೀವು ನೋಡಿರ್ಬೋದು. ಇದನ್ನೆಲ್ಲ ಯಾವಾಗ ನೋಡ್ರಿ ಅಂದ್ರೆ ನಾನು ನೋಡ್ತಿರ್ತೀನಿ. ಇಲ್ಲ ನಂದೇನು ಪಾತ್ರ ಇಲ್ಲ, ನಮ್ಮ ತಮ್ಮ ಭಾಳ ಕಷ್ಟಪಟ್ಟಾನ ಅಂದ ಕೂಡಲೇ ಇವಳು ಹೇಳಿದ್ದು ಒಂದು ಮಾತು ಈಗೂ ನೆನಪದ ನನಗೆ. ಬೇಕಾದ್ರೆ ಇವರೆಲ್ಲ ನಿನ್ನ ಮೀಡಿಯಾದಾಗೂ ಬಂದೈತೆ ಅದು. ನನಗ ಎಲ್ಲದಕ್ಕಿಂತ ಹೆಚ್ಚು ಅಡಿಪಾಯ ಹಾಕಿದವರು ಯಾರು ಅಂತಂದ್ರೆ ನನ್ನ ದೊಡ್ಡಪ್ಪ. ಅದಕ್ಕೆ ನಾನು ಇಷ್ಟರ ಮಟ್ಟಕ್ಕೆ ಬರಬೇಕಾಗಿತ್ತು ಅಂತಂದ್ರೆ ನನ್ನ ದೊಡ್ಡಪ್ಪ ಕಾರಣ ಅಂತ ಹೇಳಿ ಈ ಬಾಂಧವ್ಯದ ಬೆಸಿಗೆ ಬೆಸೆದಲ್ಲ, ಅದು ಬಹಳ ಪ್ರಮುಖ. ಆಮೇಲೆ ನಿನಗೆಲ್ಲ ಕುಂಡ್ಸುವಾಗ ಬರೋದು, ಕುರ್ಚಿ ಮೇಲೆ ಕುಂಡ್ರುದು, ನಾವ್ ಎದ್ ನಿಲ್ಲುದು, ಇದು ಬಹುಶಃ ಅಷ್ಟು ಸ್ವ- ಅಷ್ಟ್ ಸರಿನೂ ಅಲ್ಲಿದೆ. ನೀವು ಕುಂಡಿರ್ಬೇಕು, ನಾವು ಆಶೀರ್ವಾದ ಮಾಡ್ಬೇಕು, ಕುಂತ ನಾವು ಆಶೀರ್ವಾದ ಮಾಡ್ಬೇಕು, ಇದು ಸರಿ. ಆದ್ರೆ ಇವತ್ತಕ್ಕಿನ ಕುಂಡ್ರಿಸಿ ಎಲ್ಲಾ ಜಂಗಮರಿಂದ ಎರಡು ಕೈ ಹೆಂಗ್ ಕೈ ಮಾಡಿದ್ರು? ಏನ್ ಮಂತ್ರ ಹೇಳ್ರದ? ಆಶೀರ್ವಾದ ಮಂತ್ರ ಹೇಳ್ರು ನೋಡು. ಆಯುಷ್ಯ.